ಇಷ್ಟೊಂದು ಜನ ಇಲ್ಲಿ ಯಾರೇ ಬರ್ತಾರೆ, ವಾರದ ವಾರ ಸುಮಾರು ಜನ ಬರ್ತಾರೆ ಹೊಸಬ್ರು, ಅವರೆಲ್ಲ ಜೀವನ ರೂಪಿಸ್ಕೊಳ್ಳಿ, ಚೆನ್ನಾಗಾಗಲಿ ಅನ್ನೋ ಒಂದು ಉದ್ದೇಶದಿಂದ ಒಂದೇ ಒಂದು ರೂಪಾಯಿ ಸಹಾಯ ತಗೊಂಡಿರೋ ಈ ಒಂದು ಆಫೀಸ್ನ ಅವರು ಬಿಟ್ಟುಕೊಟ್ಟಿದ್ದಾರೆ. ಇಲ್ಲಿ ಚೆನ್ನಾಗಾಗಕ್ಕೆ ಎಲ್ಲರೂ, ನಾವು ಎಲ್ಲರೂ ಚೆನ್ನಾಗಾಗಕ್ಕೆ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಯಾರೇ ಬರಲಿ, ನೀರಿನ ವ್ಯವಸ್ಥೆಯಿಂದ ಎಲ್ಲ ವ್ಯವಸ್ಥೆನೂ ಅವರು ಸ್ವತಃ ಅವರ ಹಣದಿಂದಾನೇ ಎಲ್ಲ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳ್ತಾ, ಅಂಥ ವ್ಯಕ್ತಿನ ನಾವು ಬೆಳೆಸಬೇಕು ಅಂತ ನಾವೆಲ್ಲರೂ ತೀರ್ಮಾನ ಮಾಡಿ ಇವತ್ತು ದೃಢ ನಿರ್ಧಾರ ಮಾಡೋಣ. ಅದೇ ರೀತಿಯಲ್ಲೇ ಇಂಥ ವ್ಯಕ್ತಿ ಇವತ್ತು ಬರೀ ಇಷ್ಟೇ ಅಲ್ಲ, ಮತ್ತು ಸಾಂಸ್ಕೃತಿಕ ರಂಗದಲ್ಲಿ, ಕಲಾರಂಗದಲ್ಲಿ ಕೂಡ ಅವರೊಂದು ಆಸಕ್ತಿ ಹೊಂದಿರುವಂಥ ವ್ಯಕ್ತಿ. ಅವರಿಂದ ಒಂದು ಅದ್ಭುತವಾದ ಒಂದು ಹಾಡನ್ನು ಕೇಳೋಕ್ಕೆ ನಮ್ಗೆ ಅದೃಷ್ಟ ಸಿಕ್ಕಿದೆ. ಅದನ್ನ ವೇದಿಕೆಗೆ ಬರಮಾಡಿಸ್ತಾ ಇದ್ದೀನಿ. ಬನ್ನಿ ಸರ್.
ಓಕೆ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ನಂದು ಇದೇ ಕಂಟಿನ್ಯೂ, ಇದೇ ಸರ್ ಬನ್ನಿ. ನನ್ನ ಹೆಸರು ಬೈರೆಡ್ಡಿ ಅಂತ. ನಾನು ಶಿಕ್ಷಕನಾಗಿ, ಸಮಾಜ ಸೇವಕನಾಗಿ, ಈ ತಾಲೂಕು BEO ಆಫೀಸಿನಲ್ಲಿ ECO ಆಗಿ ಅನೇಕ ಮಕ್ಕಳಿಗೆ, ಲಕ್ಷಾಂತರ ಮಕ್ಕಳಿಗೆ ಪಾಠ ಮಾಡಿ ಅವರ ಒಂದು ಜೀವನವನ್ನು ರೂಪಿಸಿಕೊಳ್ಳಲು ಸಹಾಯ ಆಗುವಂತೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದೀವಿ. ನಾನು ಅನ್ನದಾನವನ್ನು ಮಾಡಿದ್ದೀನಿ, ಅಕ್ಷರದಾನ ಮಾಡಿದ್ದೀನಿ, ಆರೋಗ್ಯದಾನ ಇವೆಲ್ಲ ಮಾಡಿ ಈ ಸಲ NCP ಪಕ್ಷದಿಂದ MLA candidate ಆಗಿ ನಿಂತುಕೊಳ್ಳಲು ನಿರ್ಧರಿಸಿದ್ದೇನೆ. ನನ್ನ ಸ್ವಾರ್ಥಕ್ಕಾಗಲ್ಲ, ಜನರ ಸೇವೆಗಾಗಿ, ಬಡವರ ಬಗ್ಗರಿಗಾಗಿ, ದೀನ ದಲಿತರಿಗಾಗಿ, ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ, ಅವರ ಉದ್ಯೋಗಕ್ಕಾಗಿ, ಅವರನ್ನು ಸ್ವಯಂ ಕಾಲಿನ ಮೇಲೆ ನಿಂತುಕೊಳ್ಳುವಂತೆ ಮಾಡಲು ನಾನು ಈ ಒಂದು NCP ಪಕ್ಷಕ್ಕೆ ಸೇರಿ ಈ ಜಿಲ್ಲೆಯ NCP ಪಕ್ಷದ ಜಿಲ್ಲಾಧ್ಯಕ್ಷನಾಗಿದ್ದೇನೆ. ಮತ್ತು ಈಗ ನಮ್ಮ ಗೋವಿಂದಪ್ಪ ಸರ್ ಬಂದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ, ಅವರ ಸೀನಿಯರು ಮತ್ತು ಒಳ್ಳೆ ಅನುಭವ ಹೊಂದಿರುವವರು ಮತ್ತು ನಿಮಗೆಲ್ಲ ಜೀವನಗಳನ್ನು ರೂಪಿಸ್ಕೊಳ್ಳೋದಕ್ಕೆ ಅವರು ಅಲ್ಲಿಂದ ಬಂದಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನಾನೀಗ ಒಂದು ಸಣ್ಣ ಜಾನಪದ ಗೀತೆಯನ್ನು ಹೇಳುತ್ತೇನೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾಯೇನು ಬಲ್ಲೆನು, ನಿನ್ನ ತವರೂರ ನಾಯೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಳೆ, ತೋರಿಸು ಬಾರೆ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಬಾಳೆ ಬಾಲಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ಬಾಳೆ ಬಾಲಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ನಟ ನಡುವೆಲಿ ನೀ ಹೋಗು ಬಳೆಗಾರ, ಅಲ್ಲಿ ಹೋದನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ನಿನ್ನ ತವರೂರು ನಾಯೇನು ಬಲ್ಲೆನು, ನಿನ್ನ ತವರೂರು ನಾಯೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಳೆಬಾಲೆ, ತೋರಿಸು ಬಾರೆ ತವರೂರು. ಹಂಚಿನ ಮನೆ ಕಾನು, ಕಂಚಿನ ಕಾದ ಕಾಣು, ಹಂಚಿನ ಮನೆ ಕಾನು, ಕಂಚಿದ ಕಾನೆ ಕಾನು, ಕಚ್ಚಾಡು ಎರಡು ಗಿಣಿಗಾಲು ಬಳೆಗಾರ, ಅಲ್ಲಿ ಹೋದನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ, ಮುತ್ತೈದೆ ಎಲೆ ಹೆನ್ನೆ ತೋರು ಬಾ ನಿಂತವರೂರ. ಆಲೆ ಆಡುತ್ತಾವೆ ಗಾನ ತಿರುಗುತ್ತಾವೆ, ಆಲೆ ಆಡುತ್ತಾವೆ ಗಾನ ತಿರುಗುತ್ತಾವೆ, ನವಿಲು ಸಾರಂಗ ನಲೆದಾವೆ ಬಳೆಗಾರ, ಅಲ್ಲಿ ಹೋದನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಮುತ್ತೈದೆ ಎಳೆ ಎಣ್ಣೆ ತೋರು ಬಾ ನಿಂತವರೂರ. ಹಚ್ಚ ಕೆಂಪಿನ ಬಾಳೆ ಹಸಿರು ಗಿರಿನ ಬಾಳೆ, ಹಚ್ಚ ಕೆಂಪಿನ ಬಾಳೆ ಹಸಿರು ಗಿರಿನ ಬಾಳೆ, ನಮ್ಮ ಹಾಡೆದವ್ಗೆ ಬಲು ಆಸೆ ಬಳೆಗಾರ, ನಮ್ಮ ಹಾಡಿದವ್ಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ನಿನ್ನ ಬಳೆಯನ್ನು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. Thank you.